20 ವರ್ಷದಿಂದ ನೀವು ಪೈಲ್ಸ್ ಮತ್ತು ಹಿಮೊರಾಯ್ಡ್ಸ್ ಅಂತ ಹೇಳ್ತಾರೆ ಅದಕ್ಕೆ.
ಹಾಂ, ಹೌದು.
ಪೈಲ್ಸ್ ಮತ್ತು ಹಿಮೊರಾಯ್ಡ್ಸ್ 20 ವರ್ಷ ಇರ್ಬೇಕಂತಂದ್ರ ನಿಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನೀವೇನ್ ಮಾಡ್ತಾ ಇದ್ದೀರಿ ಅದನ್ನ ನೋಡ್ಕೋಬೇಕು. ಈಗ ನೀವು ಅಂದ್ರಿ 60ರಿಂದ 70 ಕಿಲೋಮೀಟರ್ ಬೈಕ್ ರೈಡಿಂಗ್ ಇತ್ತು ತಮ್ದು ಅಂತಂದ್ರಿ. ಅದೇನಾಗತ್ತ, ಕುಂತು ಕುಂತು ಹೀಟ್ ಜನರೇಷನ್ ಆಗತ್ತೆ. ಆಮೇಲೆ ನೀವು ಸರಿಯಾಗಿ ಟೈಮ್ ಟು ಟೈಮ್ ಆಹಾರ ಇರಂಗಿಲ್ಲ, ಇರ್ರೆಗ್ಯುಲರ್ ಟೈಮ್ ಫುಡ್ಡು, ಆಮೇಲೆ ಸರಿಯಾದ ರೀತಿಯಿಂದ ಏನೋ ನೀರದು ಕುಡಿಯಕ್ತಿರಂಗಿಲ್ಲ, ನಿರ್ಜಲೀಕರಣ, ಆಮೇಲೆ ಟೊಬ್ಯಾಕೊ ಕಂಟಿನ್ಯೂಸ್ ಹಾಕೊಳ್ತಿದ್ರೆ ಏನಾಗುತ್ತೆ, ಬಾಡಿ ಒಳಗಡೆ ಹೀಟ್ ಜಾಸ್ತಿ ಆಗಿ ಅಲ್ಲಿರ್ತಕ್ಕಂಥ ಮೈಕ್ರೋ ವೆಸಲ್ಸ್ ಅಂತ ಹೇಳ್ತೀವಿ. ನಮ್ಮ ಏನು ಇದ್ರ ಗುದ ಭಾಗ, ಗುದನಾಳದಲ್ಲಿ ಸಣ್ಣ ಸಣ್ಣ ವೆಸಲ್ಸ್ ಇರ್ತಾವ. ಅವೇನಾಗ್ತಾವ, ಬಲ್ಜ್ ಆಗ್ತಾವ. ಬಲ್ಜ್ ಆಗಿ ಅದು ಬ್ಲೀಡಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತೈತಿ. ನೀವು ತಾತ್ಪೂರ್ತಿಕ ತಗೊಂತೀರಿ, ಮತ್ತೆ ಸ್ಟಾಪ್ ಆಗತ್ತ, ಮತ್ತೆ ಅದು ಬಲ್ಜ್ ಆಗಿ ಆಗಿ ಮೊಳಕೆ ರೂಪದಲ್ಲಿ ನಿರ್ಮಾಣ ಆಕಾವ. ಅವ ಮೊಳಕೆ ರೂಪದಲ್ಲಿ ನಿರ್ಮಾಣ ಆಕಾವ. ಹೀಟ್ ಆಗಿ ಆಗಿ ಅದು ರಕ್ತ ಶೇಖರಣೆ ಹೆಪ್ಪುಗಟ್ಟಿ ಹೆಂಗ ನಾವು ವೆರಿಕೋಸ್ ಅಂತ ಆಗಿರ್ತಾವ ಖಾಲಿ ನೋಡಿರಿ, ಹಸಿರು ನರ ಆಗಿರ್ತಾವ. ಹಂಗ ಒಳಗದು ಇದಾಗಿ ಅದು ಒಂದ್ ಸಣ್ಣ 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 ಮೊಳಕೆ ಟೈಪ್ ಬೆಳ್ಕೊಂತ ಹೋಗ್ತಾವ. ಅದು ನೀವು ಸರಿಯಾಗಿ ಮತ್ತ ಮೂಲ ಕಾರಣ ನೀವು ತೆಗಿಲಿಕ್ಕಪ್ಪ ಅಂದ್ರ ಮತ್ತ ಅದು ಇರುದ ಅದು ನೀವು ತೆಗೆದ್ರ ಕಡಿಮೆ ಆಗತ್ತೆ. ಕ್ಷಾರಸೂತ್ರ ಅವನ್ನೆಲ್ಲ ಮಾಡಿದ್ರೆ ಕಡಿಮೆ ಆಗತ್ತೆ, ಮತ್ತೆ ಹೊಳ್ಳಿ ಬರುದು ಅದು ಎಲ್ಲಿವರೆಗೆ ಬರುದಪ್ಪ ಅಂದ್ರ ಅನ್ಲೆಸ್ ಅಂಟಿಲ್ ನೀವು ಏನು ದಿನನಿತ್ಯ ನಿಮ್ಮ ಸರಿಯಾದ ಲೈಫ್ ಸ್ಟೈಲ್ ಕರೆಕ್ಟ್ ಮಾಡ್ಕೋಬೇಕು. ಜರ್ನಿ ಮಾಡೋದೇನ್ ತಪ್ಪಿಲ್ಲ, ಬಟ್ ಜರ್ನಿ ಮಾಡೋ ಜೊತೆಗೆ ಈಗೇನಿರಲ್ಲ, ಆಹಾರ ಕ್ರಮ ಬಹಳ ಇಂಪಾರ್ಟೆಂಟು.
ಜರ್ನಿ ಇಲ್ಲ ಬಿಡ್ರಿ ಸರ್.
ಟೈಮ್ ಟು ಟೈಮ್ ಇದಕ್ಕ ಆಹಾರ ಕರೆಕ್ಟ್ ಇರಬೇಕು. ಮುಖ್ಯವಾಗಿ ನಾರಿನ ಅಂಶ ಪದಾರ್ಥ, ನಾರಿನ ಅಂಶ ಪದಾರ್ಥ, ತರಕಾರಿ ಹೆಚ್ಚು ತಿನ್ನಬೇಕು.
ಜಾಸ್ತಿ
ಆಮೇಲೆ ಜಾಸ್ತಿ ಮಸಾಲೆ ಪದಾರ್ಥ, ಖಾರ ಅವನ್ನ ಜಾಸ್ತಿ ಹಾಕಬಾರ್ದು. ಆದಷ್ಟು ನೀವು ಎಲ್ಲ ತರಕಾರಿ ಪಲ್ಯ ಕುದಿಸಿ, ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪ, ಸೈಂಧವ ಲವಣ ಅದನ್ನ ಹಾಕಿ, ಅದಕ್ಕೆ ಬೇಕಾದ್ರೆ ಸ್ವಲ್ಪ ಏನು ರುಚಿಗೆ ಬೇಕಾದ್ರೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಸ್ವಲ್ಪ ಉಳಿದ್ಬಿಟ್ಟು ಮತ್ತೆ ಮಸಾಲೆ ಹಾಕಿ ಅದನ್ನ ಒಗ್ಗರಣೆ ಕೊಟ್ಟು ಮಾಡ್ಬೇಡ್ರಿ. ಎಲ್ಲಾ ತರಕಾರಿ ಪಲ್ಯ ಕುದಿಸ್ರಿ.
ಈ ನಮ್ಮ ಸೊಸಿ ಬಗ್ಗೆ ಎಲ್ಲ ಎಲ್ಲ ಗ್ರೇವಿನೇ ಬೇಕ್ರಿ.
ಸ್ವಲ್ಪ ಅದನ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು. ಮಿಕ್ಸ್ ವೆಜಿಟೇಬಲ್ ಕುದಿಸ್ಕೊಂಡು ಏನಿಲ್ಲ, ಒಂದ್ ಎರಡ್ ಮೂರ್ ಕುಕ್ಕರ್ ಹೊಡಿಸಿರಪ್ಪ ಅಂತ ಕುದಿತೈತಿ. ಅದು ಸ್ವಲ್ಪ ಜೀರಿಗೆ ಉಪ್ಪು ಹಾಕಿ ಸ್ವಲ್ಪ ಮ್ಯಾಗ ರುಚಿ ಪೂರ್ತಿ ಹಾಕೊಂಡ್ಬಿಟ್ರಪ್ಪ ಅಂದ್ರೆ ನಿಮ್ದು ಶುಗರ್ ಕಂಟ್ರೋಲ್ ಬರ್ತದ. ಪ್ಲಸ್ ಮೂಲವ್ಯಾಧಿಗೆ ಭಾಳ ಅಂದ್ರೆ ಭಾಳ ಉತ್ತಮ ಆಹಾರ ಕ್ರಮ ಅದು. ಮಜ್ಜಿಗೆ ತಗೋಬಹುದು, ಮೊಸರು ಬೇಡ, ಹಾಲು ಬೇಡ, ತಿಳಿ ಮಜ್ಜಿಗೆ, ತಿಳಿ ಹಾಲು ತಗೋಬಾರ್ದು.
ಹಾಲು ಬೇಡ ಸರ್? ಈ ಊಟದಾಗ
ಹಾಲು ಮೊಸರು ಬೇಡ ಅನ್ಕತಕ.
ಊಟದಾಗ
ಮಜ್ಜಿಗೆ ಬೆಸ್ಟ್. ಮಜ್ಜಿಗೆ ಬೆಸ್ಟ್. ಎರಡಕ್ಕೂ ನಿಮ್ ಶುಗರ್ಗೂ ಮತ್ತು ಮೂಲವ್ಯಾಧಿ ಎರಡೂ ಕೂಡಿನ ಹೇಳಕತ್ತೀನಿ ನಿಮಗೆ.
ಅದ ಸರ್.
ಮೂಲವ್ಯಾಧಿ ಒಂದೇ ಹೇಳಕತ್ತಿಲ್ಲ.
ಗೊತ್ತಾಯ್ತು.
ಎರಡಕ್ಕೂ ಬಂದಿರ್ಬೇಕದು. ನಾವು ಕೊಡೋ ಟ್ರೀಟ್ಮೆಂಟ್ ಒಂದ್ರದಾಗನ ಎರಡು ಕಲ್ಲ ಹೊಡೆದಿರ್ಬೇಕದು.
ಸ್ವಲ್ಪ ಹಾಲು ಬೇಡಂದ್ರಿ?
ಊಟದಾಗ ಹಾಲು ರೀ?
ಊಟದಾಗ ಹಾಲು ಬೇಡ ಬಿಡ್ರಿ. ಸೊ ಅದಕ್ಕೆ ನೀವು ಸರಿಯಾದ ರೀತಿ ಆಹಾರ ಕ್ರಮ ಮಾಡ್ಕೋರಿ. ಆಮೇಲೆ ಮುಖ್ಯವಾಗಿ ನಾ ಅದನ್ನ ಟಬ್ಬ ಅಂತ ಹೇಳಿದ್ನಲ್ಲ, ಅದೊಂದು ಮಾಡ್ಕೋಬೇಕು. ಹಿಂಗ ಅಂಗಾತ್ ಮಕ್ಕೊಂಡು ಕಾಲ್ ಎತ್ತರ ಮಾಡಿ ಅದನ್ನ ಮಾಡ್ಕೋಬೇಕು. ಅದಷ್ಟು ಮಾಡಿದ್ರಪ್ಪ ಅಂತಂದ್ರೆ 100% ಆರಾಮಾಗುತ್ತೆ. ಸರ್ವಾಂಗಾಸನ ಅಂತ ಒಂದು ಯೋಗ ಇದು ಐತಿ ಕ್ರಿಯೆ.
ಸರ್ವಾಂಗಾಸನ.
ಆಮೇಲೆ ಅಶ್ವಿನಿ ಮುದ್ರಾ ಕ್ರಿಯೆ. ನೀವು ಇಲ್ಲಿ ಬಂದ್ರಪ್ಪ ಅಂತ ನಾವು ಹೇಳ್ತೀವಿ, ಒಂದ್ ವಾರ ಹಿಂಗ್ ಬಂದ್ರಪ್ಪ ಹೇಳ್ತೀವಿ. Simple posture.
ಅದ ಅದ.
ನೀವು ಕಾಲಿಂಗ್ ಮ್ಯಾಲ ಮಾಡಿ ಮಕ್ಕೊಳ್ಳೋದು, ಅಶ್ವಿನಿ ಮುದ್ರ ಗುದನಾಳವನ್ನ ಒಳಗೆ ಎಳ್ಕೊಳ್ಳೋದು ಬಿಡುದು, ಒಳಗೆ ಎಳ್ಕೊಳ್ಳೋದು ಬಿಡುದು.
ಅಜ್ಜ ಹೇಳ್ತಾರ.
ಅವನ್ ಫಾಲೋ ಮಾಡ್ಬೇಕು. ಈ ರೀತಿ ಎಲ್ಲಾ ಫಾಲೋ ಮಾಡಿದ್ರಪ್ಪ ಅಂದ್ರೆ ನಿಮಗೆ ನ್ಯಾಚುರಲ್ ಆಗಿ ಅದು ಹೀಲ್ ಆಗುತ್ತೆ. ಇಲ್ಲಪ್ಪ ಮತ್ತೆ ಆಪರೇಷನ್ ಮಾಡಿಸ್ಕೋಬೇಕು. ಮತ್ತೆ ಆಪರೇಷನ್ ಮಾಡಿಸ್ಕೊಂಡ್ರೆ ಅಲ್ಲ, ಮತ್ತೆ ಬರುದು ಅದು.
ಆಪರೇಷನ್
ಬಟ್ ಮೂಲ ಕಾರಣ ಈ ರೀತಿ ನೀವು ಬದಲಾವಣೆ ಮಾಡ್ಕೋಬೇಕಂತ ಹೇಳ್ತೀನಿ ನಿಮ್ಗೆ.
ಆಯ್ತು.
ಯಾಕಂದ್ರೆ ನೀವು ನಾವು ಮೆಡಿಸಿನ್ ಕೊಡ್ತೀವಿ, ನೀವು ತಗೋತೀರಿ, ಆರಾಮಾಗತ್ತೆ, ಮತ್ ಬಿಡ್ತೀರಿ, ಮತ್ ಬರ್ತೈತಿ. ಈ ತರ ಆಗಬಾರ್ದು. ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದು ಹೆಂಗಿರ್ಬೇಕಪ್ಪ ಅಂತಂದ್ರೆ ನಿಮ್ಗೆ ಪರಿಣಾಮಕಾರಿಯಾಗಿ ಪುನಃ ಪುನಃ ಬರದೇ ಇರತಕ್ಕಂಥ ಟ್ರೀಟ್ಮೆಂಟ್, ಅದಕ್ಕೆ ಟ್ರೀಟ್ಮೆಂಟ್ ಅಂತಾರೆ, ಚಿಕಿತ್ಸೆ.
ಕರೆಕ್ಟ್.
ಸುಮ್ಮನೆ ನಾ ತಾತ್ಪೂರ್ತಿ ಮೆಡಿಸಿನ್ ಕೊಟ್ಟೆ, ಮತ್ತೆ ಕಡಿಮೆ ಆಗತ್ತೆ, ಮತ್ತೆ ಹೊಳ್ಳಿ ಬರುತ್ತೆ, ಆ ಥರ ಆಗಬಾರ್ದು. ಒಮ್ಮೆ ಕರೆಕ್ಟ್ ಟ್ರೀಟ್ಮೆಂಟ್ ಕೊಟ್ವಿಲ್ಲ, ಅದು ಹೊಳ್ಳಿ ಬರ್ಲಾರ್ದಂಗೆ ಮಾಡೋದೇ ಚಿಕಿತ್ಸಾ, ಅದು ನಿಜವಾದ ಚಿಕಿತ್ಸೆ.
Correct correct.
ಇಲ್ಲಿಕನ್ just like a symptomatic treatment ಅಂತಾರೆ ಅದಕ್ಕೆ. ಸೊ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಆಗೋದು ಬೇಡ, ಪೂರ್ತಿ ಅದನ್ನ ಬೇರೆ ಸಮೇತ ತಕ್ಕೋರಿ. ಸೊ ಈ ರೀತಿ ಆಹಾರ ವಿಹಾರ, ಎಕ್ಸಸೈಸು, ಯೋಗಾಸನ ಮಾಡಿದ್ರಪ್ಪ 100% ನಿಮಗೆ ಹೋಗುತ್ತೆ ಮೂಲವ್ಯಾಧಿ. ಓಕೆ, ಅಷ್ಟು ಮಾಡಿ.
ಕ್ರೀಮ್ ಏನು ಕೊಡಂಗಿಲ್ಲ?
ಕ್ರೀಮ್ ಅದು ಇದನ್ನ ಕೊಟ್ಟಿಲ್ಲ, ಟಬ್ಬಾದಿಟ್ಟುಕೊಳ್ಳಿ, ಅದೊಂದು ಮಾಡಿದ್ರೆ ಸಾಕು, ಪೂರ್ತಿ ಆರಾಮಾಗುತ್ತೆ.
ಒನ್ ಡೇ ಒನ್ ಟೈಮ್ ಆಟ ಮಾಡೋದು?
ಒನ್ ಟೈಮ್ ಅಷ್ಟೇ ಮಾಡ್ರಿ. 100% ಆರಾಮಾಗುತ್ತೆ. ಒನ್ ಮಂತ್ ಆದ್ಮೇಲೆ ಬಟ್
ಬರ್ತಾರೆ.